ಬರ್ಲಿ. R C B winning celebration Santemarahalli. Thala for reason, out of the season.
ಮನೆ ಮುಂದೆ ಹೊಡೆಯೋದೈತಲ್ಲ, ಅದ್ರಿಗಿಂತ ಬೇರೆ ಮಜಾ ಏನಿಲ್ಲ.
ಕೊಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ. ಅವರು ಒಂದ್ ಹೊಡೆದ್ರು ನಾವು ಹತ್ತು ಹೊಡಿತೀವಿ.
ನಾನು ಎಂಟನೇ ಕ್ಲಾಸಲ್ಲಿದ್ದಾಗ I P L match ಶುರುವಾಯಿತು. ಇವತ್ತಿಗೆ ಹದಿನೆಂಟು ವರ್ಷ ಆಗಿದೆ. ಇವತ್ತು ನಮ್ಮ R C B team cup ಗೆದ್ದಿದೆ. ಅದರ ಸೆಲೆಬ್ರೇಷನ್ ಹೇಗಿದೆ ಅನ್ನೋದನ್ನು ನಾನಿವತ್ತು ನನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮೊದಲು ಈ ಆರ್ ಸಿ ಬಿ ಹದಿನೆಂಟು ವರ್ಷ ಹೇಗೆ ಬಂತು ಅನ್ನೋದನ್ನ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ತೀನಿ. ಏಕೆಂದರೆ ನಾನು ಎಂಟನೇ ಕ್ಲಾಸಲ್ಲಿ ಓದ್ತಿದ್ದಾಗ ಮೊದಲನೇ ಸರಿ I P L trophy ಗೆದ್ದಿದ್ದಂಥ team Rajasthan Royals. ಆವಾಗ ನನಗಿನ್ನೂ ನೆನಪಿದೆ, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಇದ್ವಿ. ಆವಾಗ ರಾಜಸ್ಥಾನಿ ಹುಡುಗರು ಕೂಡ ಇದ್ದರು. ಅವ್ರು ಸೆಲೆಬ್ರೇಟ್ ಮಾಡ್ತಾಯಿದ್ರು ರಾಜಸ್ಥಾನ್ ಟೀಮ್ ಗೆತ್ತು ಅಂತ. ಅದಾದ ನೆಕ್ಸ್ಟ್ ಇಯರು ನಾವು ನೈನ್ತಿಗೆ ಬಂದಾಗ R C B team Deccan Chargers ವಿರುದ್ಧ ಫೈನಲ್ಗೆ ಹೋಯಿತು. ಫೈನಲ್ಗೆ ಹೋಯ್ದಾಗ ಆವಾಗ ಟೀಮಲ್ಲಿದ್ದಿದ್ದಂಥ ಟೀಮಲ್ಲಿದ್ದಿದ್ದಂಥವರು ಅನಿಲ್ ಕುಂಬ್ಳೆ, ದ್ರಾವಿಡು ಮತ್ತು ಜಾಕ್ ಕಾಲಿಸ್ ಅಂತ ದೈತ್ಯ ಆಟಗಾರರು. ಕೇವಲ ನೂರ ನಲವತ್ತಾರು ರನ್ಗೆ ಡೆಕ್ಕನ್ ಚಾರ್ಜಸ್ನ ಕಟ್ಟಾಕಿದ್ರು. ಆದರೆ ಆ ಟೈಮಲ್ಲಿ ಕೆಲವು ಕೆಲವು ಸಿಂಗಲ್ ಡಿಜಿಟ್ ನಂಬರಲ್ಲಿ ಆರ್ ಸಿ ಬಿ ಫೈನಲಲ್ಲಿ ಸೋಲ್ತು. ಅದಾದ ನಂತರ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನಾರು ಈ ಥರ ಫೈನಲಿಗೆ ಬಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಗೂ ಕೂಡ ಆರ್ ಸಿ ಬಿ ಕಪ್ ಗೆದ್ದಿದೆ. ಕಪ್ನ ನಮ್ಮ ಬೆಂಗಳೂರು ಕರ್ನಾಟಕಕ್ಕೆ ತಂದಿದೆ. ಈ ಸಲ ಕಪ್ ನಮ್ಮದೇ ಅನ್ನೋ ಡೈಲಾಗ್ನ ಚೇಂಜ್ ಮಾಡಿ ಈ ಸಲ ಕಪ್ ನಮ್ಮದು ಅನ್ನೋ ಡೈಲಾಗ್ನ ನಾವು ಬರೆದಿದ್ದೀವಿ. ನಾವು I P L ನೋಡೋಕ್ಕೆ ಶುರು ಮಾಡಿದಾಗ ನನ್ನ ಏಜಲ್ಲಿದ್ದಂಥ ಎಷ್ಟೋ ಜನ ಯುವಕರು, ಆವತ್ತಿನ ಯುವಕರು ಇವತ್ತು ತಮ್ಮ ಮಕ್ಕಳ ಜೊತೆ I P L match ನೋಡಿದ್ದಾರೆ ನಿನ್ನೆ. ಹಾಗೆ ಎಷ್ಟೋ ಜನ ಸೀನಿಯರ್ ಸಿಟಿಸನ್ಗಳು, ಅಂದರೆ ಮೊಮ್ಮಕ್ಕಳ ಜೊತೆ ಇವತ್ತು ಕ್ರಿಕೆಟ್ ನೋಡಿದ್ದಾರೆ. ಹಾಗೆ ನಿನ್ನೆ ಅಂತೂ ಅದ್ಭುತವಾಗಿತ್ತು ಕ್ರಿಕೆ I P ಎಲ್ದು ಫೈನಲ್ ಮ್ಯಾಚು. ಫೈನಲಲ್ಲಿ ಆರ್ ಸಿ ಬಿ ಅವರು ಪಂಜಾಬ್ನ ಸೋಲಿಸಿದ್ದಾರೆ. ಎಷ್ಟು ರನ್ನಲ್ಲಿ ಸೋಲ್ಸಿದ್ರು, ಹೇಗೆ ಸೋಲ್ಸಿದ್ರು ನಮ್ಗೆ ಯಾವುದೂ ಬೇಡ ಗುರು. ಒಟ್ಟಿನಲ್ಲಿ ಆರ್ ಸಿ ಬಿ ಅವರು ಕಪ್ನ ನಮ್ದಾಗ್ಸಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಮತ್ತು ಕಿಂಗ್ ಕೊಹ್ಲಿಗೋಸ್ಕರ ಆರ್ ಸಿ ಬಿ ಅವರು ಕಪ್ನ ನಮ್ದು ನಮಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ನಾವು ನಿನ್ನೆ ಸಂಜೆ ಅದ್ಧೂರಿಯಾಗಿ ಆರ್ ಸಿ ಬಿ ವಿನ್ನಿಂಗ್ ಸೆಲೆಬ್ರೇಷನ್ನ ಮಾಡಿದ್ದೀವಿ. ಅದ್ರ ಜೊತೆಗೆ ಏಟರ್ಸ್ಗಳು ಏಟರ್ಸ್ಗಳಿದ್ರು ಒಂದಷ್ಟು ಜನ, ಅವ್ರಿಗೆಲ್ಲ ತಕ್ಕ ಉತ್ತರ ಕೊಟ್ಟಿದ್ದೀವಿ. ಯಾಕೆ ಅಂದರೆ ಅವರು ಆರ್ ಸಿ ಬಿ ಸೋತ್ ಮ್ಯಾಚಾಗೆ ಸೋತಂಥ ಮ್ಯಾಚ್ಗಳಿಗೆ ಪಟಾಕಿ ಹೊಡೆದು ಸಂಭ್ರಮಿಸ್ತಿದ್ರು. ಒಂದು ಪಟಾಕಿ ಹೊಡಿತಿದ್ರು. ಆದರೆ ನಾವು ನಿನ್ನೆ ಹೊಡೆದಿರೋ ಪಟಾಕಿಗೆ ಅವರು ಆಚೆ ಬರದೆ ಮನೆಯಲ್ಲಿ ಒದ್ದಿಸ್ಕೊಂಡು ಮಲಗಿದ್ದಾರೆ. ಅವರು ಇನ್ನೂ ಸುಧಾರಿಸ್ಕೊಳ್ಳೋಕ್ಕೆ ಇನ್ನೂ ಒಂದು ವೀಕ್ ಬೇಕು. ಬನ್ನಿ, ನಿನ್ನೆ ಸೆಲೆಬ್ರೇಷನ್ ಹೆಂಗಿತ್ತು ಅದನ್ನು ಪಾಯಿಂಟ್ ಟು ಪಾಯಿಂಟ್ ತೋರಿಸ್ತೀನಿ. ಅದ್ದೂರಿ ಸೆಲೆಬ್ರೇಷ್ ಮಾಡಿ ಸೆಲೆಬ್ರೇಟ್ ಸೆಲೆಬ್ರೇಷನ್ ಮಾಡಿದ್ದೀವಿ. ನೋಡ್ತಾ ಇರಿ ವಿಡಿಯೋನ, ಮುಂದೆ ಸೂಪರಾಗಿದೆ. ನಿಮಗೂ ಕೂಡ ಯಾರು ಏಟರ್ಸ್ ಏನಾದ್ರು ಹೊಂದಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ.
ಈ ಸಲ ಕಪ್ ನಮ್ದು. ಏ ರೇ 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 ಲಾಸ್ಟ್ ಬಾಲು ಲೈವ್ ಆಗಮ್ಮ ಮ್ಯಾಚ್. ಮೊದಲನೇ ಪಟಾಕಿ ನಮ್ದು ನಮ್ದು ಬರ್ಲೇ ಬರ್ಲೇ ಬರ್ಲೇ. R C B winning celebration Santhe Marahalli. ಎಷ್ಟು ಹೊಡೆದ ಎಷ್ಟು ಹೊಡೆದ ಗುರಮ್ಮ? ಎಷ್ಟು ಹೊಡೆದವ?
ಅರವತ್ತು ಅರವತ್ತೊಂದು ಹೊಡೋದ.
ಓ ಏನಪ್ಪ,
ಅಲ್ಲ, ಸ್ಟ್ರೈಕ್ ಬೌಲರ್ಗೆ ಹೊಡೆದ್ನಲ್ಲ.
ಎಷ್ಟು ಎಷ್ಟು ರನ್ ವಿನ್ನು?
ಆರನ್ನು
ಆರು ರನ್ಲಿ ಕಪ್ ಬಂತು.
ಕಪ್ ಬಂತು.
ಶಂಭು ಪ್ರಿಡಿಕ್ಷನ್ ಹೇಳಮ್ಮ.
ಪ್ರಿಡಿಕ್ಷನ್ ಎಲ್ಲ ಆರ್ ಸಿ ವಿನ್ ಆಗೈತೆ, ಭಾರಿ ಸಂತೋಷವಾಗೈತೆ ನಮ್ಗೆ.
ಗುರು, ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಗೆದ್ದೈತೆ.
ಹೌದು,
ಹಾ, ಹೆಂಗೈತೆ ಜೋಶು?
ತಡೆಯಕ್ಕಾಯ್ತಿಲ್ಲ, ಇವತ್ತು ನಿದ್ದೆ ಮಾಡಲ್ಲ.
ನಿದ್ದೆ ಮಾಡಲ್ಲ, ಸರಿ.
ಸ್ವಾಮಿ, ಕ್ರಿಕೆಟ್ ಬಗ್ಗೆ ಗೊತ್ತಿದ್ರೆ
R C B R C B ಗೆದ್ದಾಯ್ತು. Thala for reason out of the season. ಬಂದ್ ಬಂದವರೆಲ್ಲ ಜೋಶು, ಬಂದವರೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ಇರಮ್ಮ ಇರಮ್ಮ.
ನಾವು ಚೆನ್ನೈನವರು ಜಿ ಟಿ ಮೇಲೆ ಗೆದ್ದಕ್ಕೆ ನೀವು ಟಾಪ್ ಹೋಗಿದ್ದು, ಕಪ್ ಗೆದ್ದಿದ್ದು.
ಹಾ ಗುರು, ಎಲ್ಲಾರ್
ಸೋತ್ಬಿಟ್ಟಿದ್ದೆ.
ಸ್ಟೂಡೆಂಟ್ ಇಂದ ಹಿಡಿದು
ಎಲ್ಲಾರ್ನು ನೇರವಾಗಿ ಹೊಡ್ಕೊ ಬಂದಿರೋದು ಅವ್ರ. ಅಲ್ಲ ಅಲ್ಲ, ಅವರಲ್ಲ.
ಸ್ಟೂಡೆಂಟ್ ಕಾಲದಿಂದ ಈಗ ಟೀಚರ್ ಟೀಚರ್ ಆಗಿ ಸಪೋರ್ಟ್ ಮಾಡಿದೆ.
ಜಿ ಟಿ ಮೇಲೆ ಚೆನ್ನೈ ಜಿ ಟಿ ಮೇಲೆ ಚೆನ್ನಾಗಿ ಗೆದ್ದಿದ್ದಕ್ಕೆ
ಇಲ್ಲ ಗುರು, ಎಲ್ಲರನ್ನು ಗುರು ಎಲ್ಲರನ್ನು ಹೊಡ್ಕೊಂಡ್ ಬಂದಿರೋದು, ಯಾರನ್ನು ನಂಬ್ಕೊಂಡ್ ಬಂದಿಲ್ಲ. ಏನಾದ್ರು ಆರ್ ಸಿ ಬಿ ಎಲ್ಲರನ್ನು ಹೊಡ್ಕೊಂಡ್ ಬಂದಿರೋದು, ನಂಬ್ಕೊಂಡ್ ಬಂದಿಲ್ಲ. ಆರ್ ಸಿ ಬಿ ಬರ್ಲಿ, ಎಲ್ಲ ಬರ್ತಾರೆ ಸೆಲೆಬ್ರೇಷನ್ ಮಾಡಕ್ಕೆ ಚೌಡಿ ಹತ್ರ. ಇವತ್ತಂತೂ ಹುಡುಗರು ನಿದ್ದೆ ಮಾಡಲ್ಲ. ಏನಮ್ಮ ಮನೋಜು,
ಹದಿನೆಂಟು ವರ್ಷ ಆಯಿತು, ಹದಿನೆಂಟು ವರ್ಷದಿಂದ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಿದ್ದೆ. ಈ ವರ್ಷ ಗೆದ್ದಿವಿ. ನೀವು ನೆನಪಿರ್ಬೋದು, ಡೆಕ್ಕನ್ ಚಾರ್ಜರ್ಸ್ ಮೇಲೆ ಸೋತಿದ್ದು ಏಳರಲ್ಲಿ ಫುಲ್ಲು ಬೇಜಾರಾಗ್ಬಿಟ್ಟಿದ್ದು. ಈಗ ಗೆದ್ದಿದ್ದೀವಿ, ತುಂಬ ಖುಷಿ ಆಯ್ತು.
ಆರನ್ಲಿ ಗೆದ್ದಿದ್ದೇವೆ.
ನಾವು ಮಾರಿ ನಾವು ಬಾರಿ ಬಿಟ್ಬಿಟ್ಟಿರೋದು ಈಗ ಮಾಡ್ತಾ ಇದಾರೆ ನೀವು.
ಆಗಲ್ಲ, ನೀವು ಮಾಡಿರೋದ್ನ ನಾವು ಮಾಡಲ್ಲ, ಎರಡು ವರ್ಷ ಬ್ಯಾನ್ ಆಗಲ್ಲ. ಗುರು ಚೆನ್ನೈನವ್ರಿಗೆ ಊರಿಸ್ತಾರೆ, ಮುಂಬೈನವ್ರು ಸಪೋರ್ಟ್ ಆಗೋರು, ಚೆನ್ನೈನವ್ರು ಇನ್ನ ಅದೇ ಆಟ ಆಡ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಚೋಕರ್ಸ್ ಮಾಡ್ಬಿಟ್ಟು
ಲಾಲಿಪಾಪ್ ಲಾಲಿಪಾಪ್ ಬಿಡಿ.
ಲಾಲಿಪಾಪ್ ಕೈಗೆ ಕೈದಿ ಕೈದಿ ನಂಬರ್ ರೆಡಿ ಆಗೈತೆ, ರೆಡಿ ಆಗೈತೆ, ಪಟಾಕಿ ರೆಡಿ ಆಗೈತೆ. ನಡ್ರಿ ನಡ್ರಿ, ಅಲ್ಲಿಗೆ ಹೋಗೋಣ ನಡ್ರಿ
ಏಟರ್ಸ್ ಮನೆ ಮುಂದೆ ಹೊಡಿತಾ ಇತ್ತಲ್ಲ, ಮನೆ ಮನೆ
ನಡ್ರಿ. ಐತೆ ಐತೆ, ಇನ್ನ ಸೆಲೆಬ್ರೇಷನ್ ಐತೆ, ಇಷ್ಟಕ್ಕೆ ಮುಗ್ದಿಲ್ಲ. ಆರ್ ಸಿ ಬಿ ವಿನ್ ಆಗಿರೋದು, ಇನ್ನ ಸೆಲೆಬ್ರೇಷನ್ ಮಾಡ್ತಾವ್ರೆ. ಬಟ್ ಏನಪ್ಪಾ ಅಂದ್ರೆ ಹದಿನೆಂಟು ವರ್ಷ ಆಯ್ತು, ಕಪ್ ಹೊಡೆದಿದ್ದೀವಿ, ಕೊಹ್ಲಿಗೆ ಒಳ್ಳೆ ಮೂಮೆಂಟ್ ಕೊಟ್ಟಿದ್ದೀವಿ. ಹಾಗೆ ಹದಿನೆಂಟು ವರ್ಷದಿಂದ ಕಾಯ್ತಿದ್ದಂತ ಆರ್ ಸಿ ಬಿ ಅಭಿಮಾನಿಗಳು ಇವತ್ತು ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇವತ್ತು ಯಾರು ಕೂಡ ನಿದ್ದೆ ಮಾಡಲ್ಲ. ಏ ಇಲ್ಲ ಇಲ್ಲ, ಇವತ್ತು ಇವತ್ತು ಒಂದಷ್ಟು ಜನ ಅವರ ಅವ್ರಿಗೆ ಅವ್ರ ಮನೆ ಮುಂದೆ ಹೊಡೆಯಕ್ ಹೋಯ್ತಾ ಇರೋದು, ಬೇರೆಯವ್ರಿಗೆ ಯಾರಿಗೂ ಹೊಡಿತಿಲ್ಲ, ಸರಿಯಾಗಿರೋರ್ಗೆ ಹೊಡಿತಿರೋದು.
ಮುಂದೆ ಹೊಡೆಯಕ್ ಹೋಯ್ತಾ ಇದಾರೆ.
ಕಾದು ಹದಿನೆಂಟು ವರ್ಷ ಕಾದ್ಬಿಟ್ಟು ಹೊಡಿತಿರೋದು.
ಸಾರ್ಥಕ ಆಯ್ತು ಇವತ್ತು.
ಆರ್ ಸಿ ಬಿ ಹೇಟರ್ಸ್ ಮನೆ ಮುಂದೆ ಪಟಾಕಿ ಹೊಡಿತೀವಿ.
ಆ ಬರ್ಲಿ
ಜೋಶ್.
ಗುರು, ಇದು ಯಾವುದೇ ರೀತಿ ವೈಯಕ್ತಿಕವಾಗಿ ತಗೊಳತಾ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ಇದೊಂದು ಕ್ರೀಡಾಭಿಮಾನ, ನಮ್ಮ ಖುಷಿ, ಅದಕ್ಕೋಸ್ಕರ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಜೈ R C B. Time time ಎಷ್ಟು ಗುರು?
ಟೈಮು ಆಗೈತೆ, ಹನ್ನೊಂದು ಗಂಟೆ ಆಗೈತೆ.
ಹನ್ನೊಂದು ಹನ್ನೊಂದುವರೆ ಆಗೈತೆ. ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಬಿಡ್ತಾ ಇಲ್ಲ. ಯಾವ್ದು ಗುರು ಏನಮ್ಮ, ಯಾವ್ದನ್ನು ಇಟ್ಕೊಳ್ಳಲ್ಲ. ಏನಕ್ಕಾವೆ ಯಾವ್ದನ್ನು ಇಟ್ಕೊಳ್ಳಲ್ಲ, ಎಲ್ಲ ಕೊಡ್ತಾ ಇರ್ತೀರಿ,
ಏಟರ್ಸ್ ಮನೆ ಮುಂದೆ ಹೊಡೆಯೋದೈತಲ್ಲ, ಅದ್ರಗಿಂತ ಬೇರೆ ಮಜಾ ಏನಿಲ್ಲ.
ಕೊಡ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ. ಅವ್ರು ಒಂದ್ ಹೊಡೆದ್ರು ನಾವು ಹತ್ತು ಹೊಡಿತೀವಿ.
ಇವತ್ತು ಇವತ್ತು ದೀಪಾವಳಿ. ಇವತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ಅಡ್ವಾನ್ಸ್ ಆಗಿ ದೀಪಾವಳಿ. ಬಂದ್ರು ನೋಡಿ, ಇನ್ನ ಬರ್ತಾವ್ರೆ. R C B ಏನಮ್ಮ ಈಗ ಪಟಾಕಿ ಹೊಡ್ದೆ ಅಲ್ಲೊಬ್ಬ ಈಗ
ಅವ್ನ್ ಬ್ಯಾಕ್ ಬ್ಯಾಕ್ ಹಿಡಿದ್ಬಿಟ್ರೆ ಅದೇ ಹಸ್ಕತ್ತ.
ಗುರು. ಜೈ ಆರ್ ಸಿ ಬಿ.
ಹಾಕ್ಬಿಡಕಪ್ಪ.
ಗುರು, ಈಗ ನಾಳೆ ಒಂದು ಫ್ಲಾಗ್ ತರಿಸ್ಬಿಟ್ಟು ಆ ಟ್ಯಾಂಕ್ ಐತಲ್ಲ, ಟ್ಯಾಂಕ್ ಮೇಲೆ ಹಾರಿಸ್ಬೇಕು, ಟ್ಯಾಂಕ್ ಮೇಲೆ ಹಾರಿಸ್ಬೇಕು, ಬಿಡಕ್ಕಾಗಲ್ಲ.
ಎಲ್ಲೇ
ಎಲ್ಲೇ ಕೊಟ್ವಿ.
ಖಾಲಿ ಖಾಲಿ
ಇಲ್ಲಿ ನೋಡಿ ಸಾಲ್ಟು ನೋಡಿ, ಉಪ್ಪು ತಿಂದವ್ರು ನೀರು ಕುಡಿಬಾರ್ದು.
ಗೇಲ ಗೇಲ್ ಬಂದವ್ರೆ, ಲೈವ್ ಲೈವ್ ತೋರಿಸ್ತಾ ಇದೀವಿ.
ಗೇಲ್ ಬಂದಿದ್ದಾರೆ, ಬಾಸ್ ಇದ್ದಾರೆ, ಯೂನಿವರ್ಸಲ್ ಯೂನಿವರ್ಸಲ್ ಬಾಸ್ ಇದ್ದಾರೆ,
ಒಂದ್ ಸಾಕು ಬಿಡ. ಏ ಬಲ್ಲೆ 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 ಸುಪ್ಪೆಲ್ಲ ಸುಪ್ಪ
ಏ ಬೇಡಿ ಮೊಲ ಮೊಲಬುಟಾನೆ
ಬಂದ ಬಂದ ಎದುರ್ಸ್ಕೊಬರ ಹೋಗಿ. ಎಕ್ಸಾಮ್ ಮಿಸ್ ಮಾಡ್ದಕ್ಕೂ ಟೂ ತೌಸಂಡ್ ನೈನ್ ಫೈನಲ್ ಅಲ್ಲಿ ಇದೇ ರೀತಿ ಸೋತಿದ್ರು. ಎಕ್ಸಾಮ್ ಮಿಸ್ ಮಾಡ್ದಕ್ಕೂ ಸಾರ್ಥಕ ಆಯ್ತು ಇವತ್ತು. ಲಾಯಲ್ ಫ್ಯಾನ್ಸ್ ಸೆಲೆಬ್ರೇಷನ್ ಯಾವತ್ತಿದ್ದು ಅದ್ದೂರಿಯಾಗಿರುತ್ತೆ ಇದೇ ರೀತಿ ಲಾಯಲ್ ಆಗಿ.
ಗುರು, ಬೆಳಗ್ ಇನ್ನ ಇನ್ನ ಹೊಡಿತೀವಿ, ಇನ್ ಮುಂದೆ ಕಪ್ ನಮ್ದೇ. ನಾನ್ ನಾನು ಏ ಗುರು, ಈಗ ನಾನು
ಹದಿನೆಂಟು
ಆಯ್ತಾ ಇಲ್ಲ? ಇರಮ್ಮ.
ರೇ, ಒಂದ್ಸತಿ ಎರಡ್ ಸತಿ ಸೋತ್ಬಿಟ್ಟು ಬೇರೆ ಟೀಮ್ಗೆ ಹೋಗಲ್ಲ.
ಒಂದೇ
ಹದಿನೆಂಟಲ್ಲ ಎಂಬತ್ತೆಂಟರ ನಾವು ಸಾಯ ತನಕ
ಆರ್ ಸಿ ಬಿ
ಮನೆಗೆ ಹೋಯ್ತು ಅಂತ ನಮ್ಮ ಆಪೋಸಿಟ್ ಕೆಲ ಸಪೋರ್ಟ್ ಮಾಡೋದಲ್ಲ.
ಹಾ ಬಂದ ಬಂದವ್ರಿಗೆ ಸಪೋರ್ಟ್ ಅಲ್ಲ, ಹೋದವ್ರಿಗೆ ಸಪೋರ್ಟ್ ಅಲ್ಲ, ಇರೋರು ಮಾತ್ರ ಸಪೋರ್ಟು.
ನಾವ್ ಯಾವತ್ತೂ ಲಾಯಲ್ ಆಗಿ ಒಂದೇ ಟೀಮ್ ಸಪೋರ್ಟ್ ಮಾಡ್ಕೊಳ್ಳೋದು.
ಗೆಲ್ಲಿ ಸೋಲೆ ಕರ್ನಾಟಕ ಆರ್ ಸಿ ಬಿ.
ಎದುರಿಸ್ತೀವಿ.
ಹುಡುಗರು ನೋಡಿ ಗುರು, ಸೇರ್ಕೊಂಡ್ರು ಸೇರ್ಕೊಂಡ್ರು ಬರ್ತಾ ಬರ್ತಾ ಹುಡುಗರೆಲ್ಲ ಸೇರ್ಕೊಂಡ್ರು. ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಒಂದು ರೀಲ್ಸ್ ಹಾಕಿದ್ದೆ, ತುಂಬಾ ಜನ ಖುಷಿ ಪಟ್ರು. ಅದಕ್ಕೆ ತಕ್ಕಂಗೆ ಇವತ್ತು ಖುಷಿ ಆಯ್ತು.
ಈ ಈ ಇಲ್ಲಿ ಟೀಮ್ಗೆ ಸೈಕೋ ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಅವ್ರ ಕಾಲ್ ನೋವಿಂದ ಬಂದಿಲ್ಲ. ಅವ್ರ ಕಡೆಯಿಂದ ಮಿಸ್ ಆಗಿದ್ದಾರೆ ಸೈಕೋ ಹುಡುಗರ ಕಡೆಯಿಂದ.
ಆ ಮಿಸ್ ಆಗೋಗವ್ರೆ ಅವ್ರ ಕಡೆಯಿಂದ ಒಂದ್ಸರಿ ಜೈ ಆರ್ ಸಿ ಬಿ
ಚೆನ್ನೈನವ್ರು ಆರ್ ಜನ ಅವ್ರ ಅಲ್ಲಿ,
ಗುರು. ಚೆನ್ನೈನವ್ರೆ ಆರ್ ಜನ ಗುರು.
ಚೆನ್ನೈನವ್ರು ಆರ್ ಜನ ಅವರ, ಆದ್ರೆ ಎಲ್ಲ ಊದ್ಕೊಂಡಾರ.
ಎಲ್ ಎಲ್ಲ ಎಲ್ಲ ಉರಿಸಕ್ಕೆ ಹಾಕ ಬಂದಿದೆ ಅನ್ಸುತ್ತ ಅವ್ರಿಗೆ ಉರಿಸಕ್ಕೆ.
ಏನ್ ಇಷ್ಟ ಜನ
ನಾನು ಎಂಟನೇ ಕ್ಲಾಸಲ್ಲಿದ್ದಾಗ I P L ಶುರುವಾಗಿದ್ದು, ಹದಿನೆಂಟನೇ ಸೀಸನ್ ಇದು. ಆರ್ ಸಿ ಬಿ ಕಪ್ ಗೆದ್ದಿದ್ದೀವಿ ಗುರು. ನಾಳೆ ಇಲ್ಲಿ ಕಾಣ್ತಾ ಇದೆಯಲ್ಲ ನಮ್ಮ ಟ್ಯಾಂಕಿ, ಟ್ಯಾಂಕಿ ಮೇಲೆ ಆರ್ ಸಿ ಬಿ ಫ್ಲಾಗ್ನ ಹಾರಿಸ್ತೀವಿ. ನಾಳೆಯಿಂದ ಅದ್ದೂರಿಯಾಗಿ ಆರ್ ಸಿ ಬಿ ಸೆಲೆಬ್ರೇಷನ್ ಮಾಡ್ತೀವಿ. ಆರ್ ಸಿ ಬಿ ಅಭಿಮಾನಿಗಳು ಎಲ್ಲರೂ ಕೂಡ ಖುಷಿಯಾಗಿರಿ, ಆರಾಮಾಗಿ ನಿದ್ದೆ ಮಾಡಿ. ತುಂಬಾ ಖುಷಿ ಆಯ್ತು, ಆರ್ ಸಿ ಬಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದೈತೆ. ಬಂದ ನೋಡಿ, ಬಂದ ನೋಡಿ, ನಾಗೇಂದ್ರ ಬಂದ. ಜೈ ಆರ್ ಸಿ ಬಿ!
ಮಲಗ್ಬಿಟ್ಟಿದ ಸುಖಾಗ್ದವ್ರಿಗೆ ಈಗ ಬಂದನ.
ಈ ಸಲ ಕಪ್ ನಮ್ದು, ನಮ್ದು, ಈ ಸಲ ಕಪ್ ನಮ್ದು, ಇನ್ಮೇಲೂ ನಮ್ದೇನೆ
ಅಂಕಲ್ ಮಕ್ಳ ಸಿಕ್ಕ ಅಂಕಲ್ ಮಕ್ಳಿಗೆ ಹೊಡೆದ್ ಕಳ್ಸಿದೀವಿ. ಯಾರಂತ ಗೊತ್ತಿಲ್ಲ ಬಂದನೆ.
ಗುರು. ಆರ್ ಸಿ ಬಿಗೋಸ್ಕರ ಯಾರ್ಯಾರೆಲ್ಲ ಕರ್ನಾಟಕದಾದ್ಯಂತ ಪೂಜೆ ಮಾಡಿದ್ರಿ, ಏನೇನೋ ಪ್ರೇಯರ್ ಮಾಡಿದ್ರಿ, ಇವತ್ತು ಎಲ್ಲ ಸಕ್ಸಸ್ಫುಲ್ ಆಗೈತೆ. ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿ ಖುಷಿ ಖುಷಿಯಾಗಿರಿ.
Mister Roger Binny and Jay Shah will present the trophy to Rajat Patidar, a moment that the R C B fans will never ever forget.
ಕೊಟ್ಬಿಡ್ತಾನ ಕೊಹ್ಲಿಗೆ,
ಆ
ಕೊಡೋರು. ಹತ್ತಿ ಹತ್ತಿ ಹೋಗ, ಹತ್ತಿ ಹತ್ತಿ, ನಾಲ್ಕು ಜನ ಇಲ್ದ್ರೆ.
ಏನ್ ನಾಲ್ಕು ಜನವಾ?
ಏ ನೀನು ಬಾ, ನೀ ಎಲ್ಗೋದೆ?
ಭಯ ಇವತ್ತೊಂದಿನಕ್ಕೆ ಅದಕ್ಕೆ ಏ ಬಾ ಬಾ ಓಡ್ಸಮ್ಮ ನಡೆಯಮ್ಮ.
ಪಟಾಕಿ ಇವತ್ತು ಆರ್ ಆರ್ ಸಿ ಬಿ ಅವ್ರು ಸೋತಾಗ ಪಟಾಕಿ ಹೊಡೆದಿದ್ರು, ಅವ್ರಿಗೆಲ್ಲ ಕೊಡ್ಬೇಕು ರಿಟರ್ನು, ಅದಕ್ಕೆ ಹೋಗ್ತಾ ಇದೀವಿ.
ಬೈ ನನ್ ಗಾಡಿ
ಏ ಪಟಾಕಿ ಅವನ ಹತ್ರ ಐತೆ, ಬಾ ಬಾ ಆಯ್ತು ಬಾ. ಪಟಾಕಿ ಹೊಡ್ಯಕ್ ಹೋಯ್ತಾ ಇದೀವಿ, ಅವ್ರಿಗೆ
ಸಿ ಎಸ್ ಕೆ ಫ್ಯಾನ್ ಮನೆ ಮುಂದೆ ಪಟಾಕಿ ಹೊಡಿಬೇಕು ಅಂತ ಅನ್ಕೊಂಡಿದ್ನೋ, ಈಗ ಹೋಗಿ ಅವ್ರನ್ನ ಉರಿಸ್ಬೇಕು, ಹೊಡಿತೀನಿ ಪಟಾಕಿ.
ನಮ್ಮ ರಿಸಲ್ಟ್ ಕೊಡ್ಬೇಕು, ಕೊಟ್ಬಿಟ್ಟು ಬರ್ತೀವಿ.
ಕೊಡ್ತೀನಿ ನೋಡಿ. ಮಾಂಜ ಮಾಂಜ
ಕ್ರೀಡಾ ಸ್ಫೂರ್ತಿ ಮೆರೆಯಕ್ಕೆ ನಾವಿಲ್ಲಿ ಪಟಾಕಿ ಹಚ್ಚಕ್ ಬಂದೀವಿ. ಒಂದಷ್ಟು ಜನ ಆರ್ ಸಿ ಬಿ ಸೋತಾಗ ಉರ್ಸಿದ್ರು, ಅವ್ರಿಗೆ ಇವಾಗ ನಾವು ಉರ್ಸಕ್ ಹೋಯ್ತಾ ಇದೀವಿ. ನಡೆಮ ನಡೆಮ ಹೋಗೋಡಿ. ಯಾರು ಕಾರ್ನವ್ರು ಹಿಂದಕ್ಕೆ ಬರ್ತಾವ್ರೆ ಹುಡುಗರು, ಆರ್ ಸಿ ಬಿ ಟೀಮ್ನವರು ಇಲ್ಲ ಅವ್ರೆ. ಕೊಡಮ್ಮ, ಹೊಡೆದಾಯ್ತು ಕಮ್ಮ. ಈಗ ಇನ್ನೊಂದಷ್ಟು ಜನ ಪೆಂಡಿಂಗ್ ಅವ್ರ, ಹುಡ್ಕೊಂಡು ಹುಡ್ಕೊಂಡು ಹೋಗಿ ಹೊಡಿತಾವೆ ಈಗ.
ಎಲ್ಲಿ ಇಲ್ಲಿ ಇವ್ರ ಮನೆ ಒಂದು, ಅವ್ರ ಮನೆ ಒಂದು,
ಕ್ಯಾರೆಟ್ ನಿಮ್ ಕಡೆ ಯಾರು ಇದ್ದರೆ ಹೇಳು, ಅಲ್ಗೂ ಬಂದು ಹೊಡೆದು ಬಿಡ್ತೀವಿ ಕ್ವಾರ್ಟರ್ಸ್ಗೆ.
ಹೋಗ್ಬೇಕು. ಒಂದ್ ಬಾಕ್ಸ್ನೆ ಮಡಿಕೊಂಡಿವಿ.
ನಡ್ರಿ ಹೊಡೆಯವಾಗಾದ್ರ,
ಎರಡು ದಿನ ಬೇಕು ಸುಧಾರಿಸ್ಕೊಳಕ. ತಲೆ ಎತ್ಕೊ ಓಡಾಡ್ಬಾರ್ದು ಅವರು. ಇವಾಗ ನಗರದಲ್ಲಿ ಮಾತ್ರ ಚೀತಲ್ ಪತಲು.
ಚಿಲ್ಲು ಚಿಲ್ಲು ಮಾಡವೆ.
ಈಗ ಒಯ್ದು ಬಂದು
ಹೋಗು ಹೋಗು,
ಊಟ ಕ್ಯಾರೆಟ್ ಓಡೋಟದ
ಇಲ್ಲೇ ಹೋಗು, ಹಸು ಹೋಗು, ಹಸು ಹೋಗು, ಈಗಲೇ ಹಸು ಹೋಗು, ಹಸು ಹೋಗು, ಹಚ್ಚು ಹೋಗು.
ಕೊಡೆ. ಅಲ್ಲಿ ಬತ್ತ.
ಕತ್ಲೆ ಕಾಣಿಸ್ತಾ ಇಲ್ಲ, ಹಚ್ತೀವಿ ಬಿಡಲ್ಲ. ಹಚ್ಚ ಹಚ್ಚ, ಏಯ್ ಕಾವಿ ಹಚ್ಚು ಬ್ಯಾಗ್ನ. ಅವನ್ ಮನೆಯಿಂದ ಆಚೆ ಕರೆದ್ಬಿಟ್ಟು ಪಟಾಕಿ ಹೊಡಿತಾವ್ರೆ ಹುಡುಗರು. ಏಯ್ ಕ್ಯಾರೆಟ್ ಹತ್ರನೇ ಇಸ್ಕ, ಕಡಿಬಡ್ಡಿ ಇಲ್ಲ ಅಂದ್ರ. ಏಯ್ ತಗಬಾ ಶಿಷ್ಯ, ಶಿಷ್ಯ ತಗಬಾ ಶಿಷ್ಯ. ಯಾವ ಕೊಡೆ ಕೊಡೆ ಕಾವಿ ಕೊಡೆ, ಪಟಾಕಿ ಕೊಡೆ, ಕೈಲಿ ಹಿಡ್ಕೊಂಡು ಕೊಡೆ, ಹೊಡೆದು ಬಿಡ.
ಆಯ್ತು. ಏಯ್ ಇಲ್ಲ ಸರಿ.
ಹಚ್ಚ ಇಲ್ಲೇ ಹಚ್ಚ. ಏಯ್ ನಡಿ ಶಿಷ್ಯ, ಶಿಷ್ಯ ಇದು ಕ್ರೀಡಾ ಸ್ಫೂರ್ತಿ ಶಿಷ್ಯ, ಇದೆಲ್ಲ ತಲೆ ಕೆಡ್ಸ್ಕೋಬೇಡ, ಫ್ರೆಂಡ್ಶಿಪ್ ಹಂಗೆ ಇರ್ಲಿ.
ಯೋ ನಾ
ಚೆನ್ನೈ ಆರ್ ಸಿ ಬಿದು ಇದು ತಲೆ ಕೆಡಿಸ್ಕೋಬೇಡ, ನಡಿ.
ಆಯ್ತು, ನಮ್ಮ ಹತ್ರ ಐದ್ ಕಪ್ ಇದೆ, ತಲೆ ಕೆಡಿಸ್ಕೊಬಿಡಿ.
ಆಯ್ತು ಆಯ್ತು ನಡಿ, ಹಚ್ಚು ಹಚ್ಚು. ಕರೆಕ್ಟ್, ಬಾಯ್. ನೆಕ್ಸ್ಟು ನೆಕ್ಸ್ಟ್ ಇನ್ನೊಬ್ರು ಅವ್ರೆ, ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ಬರ್ತೀವಿ. ತೂ ಅವ್ನ್ ಗಾಡಿ ಹತ್ಕೆ ಡಿಡಿ ಗಾಡಿ ಹತ್ಕೊದ್ಬಿಟ್ಟ. ಹಾ ಡಿಡಿ ಯಾಕೆ ಹೊಂಟನ? ತೂ ಪಟಾಕಿ ಹಚ್ಚಿ ಡಿಡಿ ಓಡ್ಬಿಟ್ಟ. ಈಗ ಕಚ್ಚುವಾಗ ಅಲ್ಲೋಸಿ ಒಂದಾಯ್ತು. ಇನ್ ಬ್ಯಾಲೆನ್ಸ್ ಯಾರಿದಾರೋ ಅವ್ರ ಮನೆ ಮುಂದೆ ಪಟಾಕಿ ಹಚ್ಚಕ್ ಹೋಯ್ತಾ ಇದೀವಿ.
ಇನ್ಯಾರು ಬಂದಿದ್ದು?
ಏಟರ್ಸ್ ಮುಂದೆ ಪಟಾಕಿ ಹೊಡಿತಿರೋದು ಇವತ್ತು ಆರ್ ಸಿ ಬಿ ಹುಡುಗರು. ಏಯ್ ನಿಲ್ಸಿ ನಿಲ್ಸಿ ನಿಲ್ಸಿ, ಕಾಯ್ಕೊಂಡು ಕಾಯ್ಕೊಂಡು ಹೊಡಿತಾವಿ, ಹುಡ್ಕೊಂಡು ಹುಡ್ಕೊಂಡು ಹೊಡಿತಾವಿ ಪಟಾಕಿ. ಬೈಕ್ ಇಲ್ಲೇ ಹಾಕಿ, ಬೈಕ್ ಇಲ್ಲೇ ಹಾಕಿ ಸಾಕು. ಅಲ್ಲಿ ಹೋಗಿ ಹೊಡೆದು ಬಿಡ್ಬ ನೀವು. ಯಾರಿದಾರು? ಶಿಷ್ಯ ಮೇಡಮ್ ಬರೋದ್ಗಂತ ಇವತ್ತು ಉರ್ದೋಯ್ತೆ. ತಗ ತಗ ತಗೋ, ಮಾತಾಡ್ಕೋ ಏನಾರು ನೀನೇ ಮಾತಾಡೋ ದೃಶ್ಯ.
ಹಾಯ್ ಫ್ರೆಂಡ್ಸ್, ಇವಾಗ ಆರ್ ಸಿ ಬಿ ಆಪೋಸಿಟ್ ಒಬ್ಬವನೇ ಮೆಡಕ್ ಅಂತ, ಅವ್ರ ಮನೆ ಮುಂದೆ ಕಸ್ತಿದೀವಿ ಇವಾಗ. ಅಲ್ಲಿ ನೋಡಿ, ಬಂದ ಬೆಡಕ್ ಬಂದ.
ಏ ಅವ್ನು ಹೇಳೋನ್ಗ ಹೊಡಿತೀನಿ ಅಂತ ಹೇಳ್ಬಿಟ್ಟೆ ಹೊಡ್ರಿ.